ಎಲ್ಲ ನನ್ನ ಮುಳಬಾಗಲ್ ತಾಲೂಕಿನ ಎಲ್ಲ ನನ್ನ ಹಿಂದೂ ಮತಸ್ಥರಿಗೆ ನಾಳೆ ಒಂದು ಶುಭ ಸುದ್ದಿ. ನಾಳೆ 2 ಗಂಟೆಗೆ ಸೋಮೇಶ್ವರ ಪಾಳ್ಯದಿಂದ ರಥಯಾತ್ರೆ ಸ್ಟಾರ್ಟ್ ಆಗುತ್ತೆ. 3:30ಕ್ಕೆ ನಮ್ಮ ನೇತಾಜಿ ಕ್ರೀಡಾಂಗಣದಲ್ಲಿ ದೊಡ್ಡ ಹಿಂದೂ ಸಮಾವೇಶವನ್ನ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಆಯೋಜನೆ ಆಗಿದೆ. ದಯವಿಟ್ಟು ಎಲ್ಲ ನನ್ನ ಹಿಂದೂ ಮತಸ್ಥರು ಕೂಡ ಹಿಂದುತ್ವ ಉಳಿಬೇಕಂತಂದ್ರೆ ಖಂಡಿತಾಗ್ಲೂ ನಾವು ಎಲ್ಲ ಒಂದಾಗ್ಬೇಕು. ಅದರಿಂದ ನಾಳೆ ಸಮಾವೇಶಕ್ಕೆ ನಾನು ಕೂಡ ನಿಮ್ ಜೊತೆ ಬರ್ತಾ ಇದ್ದೀನಿ. ಎಲ್ಲ ನನ್ನ ಸಂಗಡಿಗರು, ನನ್ನ ನಾಯಕರು, ನಾವೆಲ್ಲ ಜೊತೆ ಬರ್ತಾ ಇದ್ವಿ. ದಯವಿಟ್ಟು ಎಲ್ಲ ನನ್ನ ಹಿಂದೂ ಮತಸ್ಥರು, ಎಲ್ಲ ನನ್ನ ಸ್ನೇಹಿತರು ಕೂಡ ಬಂದು ನಾಳೆ ಈ ಸಮಾವೇಶವನ್ನ ಮೂಡಲ ಬಾಗಿಲು, ಮೂಡಲ ಕಿರಣ, ಮೂಡಲ ಬಾಗಿಲು ಏನು ವಿಜಯನಗರ ಸಾಮ್ರಾಜ್ಯದ ಮೊದಲ ಇದಾಗಿರ್ತಕ್ಕಂಥ ನಮ್ಮ ಮುಳಬಾಗಿಲನ್ನ ನಾಳೆ ಹಿಂದೂ ಸಮಾವೇಶವನ್ನ ತುಂಬಾ ದೊಡ್ಡ ಮಟ್ಟಕ್ಕೆ ನಾವು ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. ನಾನು ಕೂಡ ನಿಮ್ಮ ರಥಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ. ನಾನು ಕೂಡ ನಿಮ್ಮ ಸಮಾವೇಶಕ್ಕೆ ಬರ್ತಾ ಇದ್ದೀನಿ. ದಯವಿಟ್ಟು ಬನ್ನಿ, ಹಿಂದುತ್ವವನ್ನು ಬೆಳೆಸೋಣ, ಹಿಂದುತ್ವವನ್ನು ಉಳಿಸೋಣ ಅಂತ ಹೇಳ್ತಾ ನಮ್ಮೆಲ್ರಿಗೂ ಈ ಮಾಧ್ಯಮ ಮೂಲಕ ನಿಮ್ಮನ್ನ ಕೇಳ್ಕೊಂತ ಇದ್ದೀನಿ. ದಯವಿಟ್ಟು ನಾಳೆ ಸಮಾವೇಶಕ್ಕೆ ಬಂದು ಸಮಾವೇಶವನ್ನ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ.